ರೋಣ ಅಂತ ಟೈಟಲ್ ಕೇಳಿದ ತಕ್ಷಣ ಒಂಥರ ಹುಮ್ಮಸ್ಸು, ಉತ್ಸಾಹ ಅಂತಲೇ ಹೇಳ್ಬೋದು.
ಹೌದು
ಸೊ ಆ ಟೈಟಲ್ ಹಿಡ್ಕೊಂಡು ಈಗ ಒಂದು ಸಿನಿಮಾ, ಅದ್ಭುತವಾದ ಸಿನಿಮಾ ಮೂಡಿ ಬಂದಿದೆ. ನಂಗೆ ಸಿಕ್ಕಿರೋವಂಥ ಮಾಹಿತಿಯ ಪ್ರಕಾರ ಒಂದು ಗ್ರಾಮದ ದೇವತೆಯ ಕುರಿತಾದಂಥ ಚಿತ್ರ ಆ್ಯಂಡ್ ಎಲ್ಲವೂ ಇದೆ ಇದರಲ್ಲಿ. ತಂದೆ ಮಗನ ಸಂಬಂಧ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ಪ್ರತಿಯೊಂದು ಅಂಶಗಳನ್ನು ಇಟ್ಕೊಂಡು ಬರ್ತಾ ಇದ್ದೀರಾ ಅಂತೇಳಿ.
ಹೌದು.
ಏನು ಸರ್ ರೋಣ?
ರೋಣ ಅಂದ್ರೆ ನೀವು ಹೇಳ್ದಂಗೆ ಒಂದು ಕ್ಷೇತ್ರದ ಹೆಸರು, ಒಂದು ತಾಲೂಕಲ್ಲಿ ಒಂದು ತಾಲೂಕು ಹೆಸರಿದೆ.
ಹ್ಞೂ
ಆ್ಯಕ್ಚುಲಿ ಗದಗಲ್ಲಿ ರೋಣ ಬರೋದಲ್ಲ, ಆ ಸಿನಿಮಾ ಆ ಊರಿನ ಹೆಸರಿಗೂ ಈ ನಮ್ಮದು ಟೈಟ್ಲಿಗೆ ಯಾವುದೇ ಸಂಬಂಧ ಇಲ್ಲ.
ಹ್ಞೂ
ಇದೆಲ್ಲ ಫಿಕ್ಷನಲ್ ಸ್ಟೋರಿ.
ಹ್ಞೂ
ನೀವು ಹೇಳ್ದಂಗೆ ಪ್ರತಿಯೊಂದು ಒಂದು ಬರೀ ಲವ್ವು ಇಲ್ಲ ಬರೀ ಆ್ಯಕ್ಷನು ಅದಲ್ಲ, ಪ್ರತಿಯೊಂದು ಜನಗಳು ಏನು ಕೇಳ್ತಾ ಇದ್ದಾರಲ್ಲ ಪ್ರತಿಯೊಂದು ಅಂಶಗಳು ಇದರಲ್ಲಿ ಇದೆ.
ಹ್ಞೂ
ಹೊಸ ತಂಡ, ಹೊಸ ಪ್ರಯತ್ನ ಮಾಡಿದ್ವಿ.
ಹ್ಞೂ ಎಸ್, ಸತೀಶ್ ಕುಮಾರ್ ಅವರು, ನಿಮ್ಮ ನಿರ್ದೇಶನದ ಮೊದಲ ಸಿನಿಮಾ.
ಹೌದು ಹೌದು
ಈಗ ಹಂಡ್ರೆಡ್ ಪರ್ಸೆಂಟ್ ನಮಗೆ ನಿಮ್ಮ ಪರಿಚಯ ಬೇಕೇ ಬೇಕು. ನೀವು ಯಾರು, ಹೇಗೆ ಈ ಕತೆ ಸೃಷ್ಟಿಯಾಯಿತು, ಹೇಗಿತ್ತು ನಿರ್ದೇಶಕನ ಜವಾಬ್ದಾರಿ ಅಂತ ಹೇಳಿ.
ಮೇಡಮ್. ಆ್ಯಕ್ಚುಲಿ ನಾವು ನೈನ್ ಇಯರ್ಸ್ ಆಯ್ತು ಮೇಡಮ್ ಅಂದ್ರೆ ಈ ಇಂಡಸ್ಟ್ರಿ ಬಂದು.
ಹ್ಞೂ
ನೈನ್ ಇಯರ್ಸ್ ಬಂದಾಗ ಫಸ್ಟಿಗೆ ಎಲ್ಲಿ ಹೋಗ್ಬೇಕು ಏನೋ ಹೋಗ್ಬೇಕು ಗೊತ್ತಿಲ್ಲ ನಮಗೆ.
ಹ್ಞೂ
ಸೊ ಒಂದು ಟೀಮ್ ಮಾಡ್ಕೊಂಡ್ವಿ. ಟೀಮ್ ಮಾಡ್ಕೊಂಡು ಒಂದು ಶಾರ್ಟ್ ಮೂವಿ ಸ್ಟಾರ್ಟ್ ಮಾಡಿದ್ವಿ. ಶಾರ್ಟ್ ಮೂವಿ ಮಾಡ್ಕೊಂಡು ಒಬ್ಬ ಎಡಿಟ್ರ್ ಹತ್ರ ಹೋದ್ವಿ.
ಹ್ಞೂ
ಒಬ್ಬ ಎಡಿಟ್ರ್ ಹತ್ರ ಹೋದಾಗ ಎಲ್ಲ ಎಡಿಟ್ ಎಲ್ಲ ಮಾಡಿದರು. ಅದಾದಮೇಲೆ ನನ್ನ ಹತ್ರ ಅವರು ಆ್ಯಕ್ಚುಲಿ ಒಂದು ಪಿಕ್ಚರ್ ಮಾಡ್ತಾಯಿದ್ರು. ನನ್ನ ಹತ್ರ ವರ್ಕ್ ಮಾಡ್ತೀರಾ ಅಂತ ಕೇಳಿದ್ರು ಅವರು.
ಹ್ಞೂ
ಆಯ್ತು ಸರ್ ಅಂತೇಳಿ ಅಲ್ಲಿದ್ದ ವರ್ಕ್ ಸ್ಟಾರ್ಟ್ ಆಯ್ತು.
ಹ್ಞೂ
ಸೊ ಅಲ್ಲಿಂದ ಒಂದು ನಾಲ್ಕೈದು ವರ್ಷ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಆಮೇಲೆ ಡೈಲಾಗ್ ರೈಟರ್ ಆಗಿ ಕೆಲಸ ಮಾಡಿದ್ವಿ.
ಹ್ಞೂ
ಅದಾದಮೇಲೆ ಎಷ್ಟು ದಿನ ಅಂತ ಅಂದ್ರೆ ಅಸೋಸಿಯೇಟ್ ಆಗಿ ಕೆಲಸ ಮಾಡೋದು. ಸೊ ನಾವು ಒಂದು ಡೈರೆಕ್ಷನ್ ಮಾಡ್ಬೇಕಂತೇಳಿ ಒಂದು ಟೀಮ್ ಕಟ್ಕೊಂಡು ಇದು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಸೊ ಆ ಇದರಿಂದ ಒಂದು ಕೆರೆ ಬೇಟ ಅಂತ ಒಂದು ಪಿಕ್ಚರ್ಗೆ ಅಸೋಸಿಯೇಟ್ ಆಗಿ ಹೋದೆ ಮೇಡಮ್.
ಹೌದು.
ಸೊ ಅಲ್ಲಿ ನಮ್ಮ ಹೀರೋ ಸಿಕ್ಕಿದ್ರು, ರಘುರಾಜಾನಂದ ಅಂತೇಳಿ.
ಹ್ಞೂ ಹ್ಞೂ
ರಘುರಾಜಾನಂದ ಅಂದ್ರೆ ಯಾವ ಥರ ಕ್ಯಾರೆಕ್ಟರ್ ಅಂತ ಅಂದ್ರೆ any time cinema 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 cinema, ಕುಂತ್ರೆ ಸಿನಿಮಾ ನಿಂತ್ರೆ ಸಿನಿಮಾ.
ಹ್ಞೂ ಹ್ಞೂ
ಸೊ ಅಲ್ಲಿ ಯಾರೋ ಒಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ರು. ನಾವು ಅಲ್ಲಿ ಅಸೋಸಿಯೇಟ್ ಆಗಿ ಮಾಡ್ತಾಯಿದ್ವಿ. ಈ ಪ್ಯಾಕಪ್ ಆದಮೇಲೆ ಆರು ಗಂಟೆ ಮೇಲೆ ನಮಗೇನು ಕೆಲಸ ಇರಲ್ಲ. ಸೊ ಊಟ ಆದಮೇಲೆ ಆಚೆ ಹೋಗ್ತಾಯಿದ್ವಿ. ಒಂದು ಹೋದ್ರೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾಯಿದ್ವಿ, ಒಂಥರ ಹುಚ್ಚರ ಥರ ಬರೀ ಸಿನಿಮಾದಾಗೆ ಮಾತಾಡ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ
ಸೊ ಆವಾಗ ಡಿಸ್ಕಷನ್ ಆಗ್ತಾಯಿತ್ತು, ಅಣ್ಣ ನಿಮ್ಮ ಹತ್ರ ಏನು ಕತೆ ಇದ್ದರೆ ಹೇಳೋಣ, ಇಲ್ಲ ನೀವು ಎಲ್ಲೇನು ಕೆಲಸ ಮಾಡಿರ ನನಗೆ ಹೇಳೋಣ ಚಾನ್ಸ್ ಇದು ಮಾಡಿ ಹಂಗೆ ಹೇಳ್ ಹೇಳ್ತಾ ಇದ್ದೆ.
ಹ್ಞೂ
ಸೊ ಒಂದು ನಾಲ್ಕೈದು ಕತೆಗಳು ಹೇಳಿದೆ, ಅಣ್ಣ ಚೆನ್ನಾಗಿದೆ, ಇದನ್ನು ಆ ಥರ ಮಾಡೋಣ, ಇದನ್ನು ಈ ಥರ ಮಾಡೋಣ ಅಂತ ಇದು ಮಾಡ್ತಾಯಿದ್ರು.
ಹ್ಞೂ
ಸೊ ಅದಾದಮೇಲೆ ಒಂದ್ಸಲಿ ರೋಗಿ ಏನು ಮಾಡ್ದೆ, ಅಣ್ಣ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿ. ಸೊ ಅವ್ರೇನು ಮಾಡಿದ್ರು, ಕತೆ ಕೇಳಿದ್ರು. ಕತೆ ಕೇಳಿದ್ರೆ ಇಲ್ಲ ಇದು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ಅಲ್ಲಿಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಬಂದು ನಿಂತಿದೆ.
ಸ್ಮೈಲ್ ಮಾಡಲ್ವಾ ಸರ್ ನೀವು?
ಮಾಡ್ತೀವಿ ಕಮ್ಮಿ.